ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮುಂಡಿ ಬೆಟ್ಟದಲ್ಲಿ ನಡೆಯುತ್ತಿರುವ ಕಾಮಗಾರಿ ಖಂಡಿಸಿ ಮೈಸೂರು ಕನ್ನಡ ವೇದಿಕೆ ವತಿಯಿಂದ ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆಯಲ್ಲಿ ವೇದಿಕೆಯ ಅಧ್ಯಕ್ಷರಾದ ಎಸ್ ಬಾಲಕೃಷ್ಣ, ನಾಲಾಬೀದಿ ರವಿ, ಬೋಗಾದಿ ಸಿದ್ದೇಗೌಡ, ಗುರುಬಸಪ್ಪ, ಸಾಯಿ ಚಾಮರಾಜು, ಪ್ಯಾಲೇಸ್ ಬಾಬು, ಹರೀಶ್ ಚಿನ್ನಪ್ಪ, ಶಿವುಗೌಡ, ಮಾದಪ್ಪ, ಸುನೀಲ್, ಗೋಪಿ, ಗೈಡ್ ಸ್ವಾಮಿ, ಚಲುವರಾಯಸ್ವಾಮಿ, ರಮೇಶ್, ಮನೋಹರ್, ನಟರಾಜು, ರೈತ ಪರ್ವ ಅಧ್ಯಕ್ಷ ಅರುಣ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಉಮಾಪತಿ ಮುಂತಾದವರು ಇದ್ದರು.
ಜಿಲ್ಲಾಡಳಿತಕ್ಕೆ ಪರಿಸರ ನಾಶ ಮಾಡುತ್ತಿರುವ ಚಾಮುಂಡಿ ಪ್ರಾಧಿಕಾರ ಅಧ್ಯಕ್ಷರಿಗೆ ಕಾಮಗಾರಿಗೆ, ಪರಿಸರವನ್ನು ಹಾಳು ಮಾಡ್ತಿರುವ ಸರ್ಕಾರಕ್ಕೆ, ಪರಿಸರವನ್ನು ಹಾಳು ಮಾಡ್ತಿರುವ ಸರ್ಕಾರಕ್ಕೆ. ಬೆಟ್ಟವನ್ನು ಲೂಟಿ ಮಾಡ್ತಿರುವ ಅಧಿಕಾರಿಗಳಿಗೆ, ಬೆಟ್ಟವನ್ನು ಲೂಟಿ ಮಾಡ್ತಿರುವ ಜಿಲ್ಲಾ ಉಸ್ತುವಾರಿಗೆ, ಬೆಟ್ಟವನ್ನು ನಾಶ ಮಾಡ್ತಿರುವ ಜನಪ್ರತಿನಿಧಿಗಳಿಗೆ, ಅರಣ್ಯ ಇಲಾಖೆಗೆ, ಅರಣ್ಯ ಇಲಾಖೆಗೆ, ಪ್ರಾಧಿಕಾರ ಅಧ್ಯಕ್ಷರಿಗೆ, ಬೆಟ್ಟ ಲೂಟಿ ಮಾಡ್ತಿರುವ ಪ್ರಾಧಿಕಾರ ಅಧ್ಯಕ್ಷರಿಗೆ, ಅರಣ್ಯ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿ ಕುಳಿತಿರುವ ಸರ್ಕಾರಕ್ಕೆ, ಕಣ್ಣು ಮುಚ್ಚಿ ಕುಳಿತಿರುವ ಸರ್ಕಾರಕ್ಕೆ, ಕಣ್ಣು ಮುಚ್ಚಿ ಕುಳಿತಿರುವ ಸರ್ಕಾರಕ್ಕೆ, ಕಣ್ಣು ಮುಚ್ಚಿ ಕುಳಿತಿರುವ ಸರ್ಕಾರಕ್ಕೆ ನಿಲ್ಲಿಸಿ, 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 ನಿಲ್ಲಿಸಿ. ಅವೈಜ್ಞಾನಿಕ ಕಾಮಗಾರಿಗೆ, ಬೆಟ್ಟ ಹಾಳು ಮಾಡ್ತಿರುವ ಕಾಮಗಾರಿಗೆ, ಬೆಟ್ಟ ಹಾಳು ಕುಂಭ ಕುಂದಿರುವ ಜನಪ್ರತಿನಿಧಿಗಳಿಗೆ, ಜಿಲ್ಲಾ ಜಿಲ್ಲಾ ಆಡಳಿತಕ್ಕೆ, ಅರಣ್ಯ ಇಲಾಖೆಗೆ, ಬೆಟ್ಟವನ್ನು ನಾಶ ಮಾಡ್ತಿರುವ ಅರಣ್ಯ ಇಲಾಖೆಗೆ, ಅವೈಜ್ಞಾನಿಕ ಕಾಮ ಕಾಮಗಾರಿಗೆ.
ಇದು ಬ್ಲ್ಯಾಕ್ ಬದೈತಾ?
ಕಾಮಗಾರಿಗೆ ಕಾಮಗಾರಿಗೆ ನೀಡುವ ಉತ್ತೇಜನ ನೀಡುತ್ತಿರುವ ಪಟ್ಟಣ ಪಂಚಾಯತಿಗೆ ಕಾಮಗಾರಿಗೆ, ಪರಿಸರವನ್ನು ಹಾಳು ಮಾಡ್ತಿರುವ ಅರಣ್ಯ ಇಲಾಖೆಗೆ, ಪರಿಸರವನ್ನು ಹಾಳು ಮಾಡ್ತಿರುವ ಅರಣ್ಯ ಇಲಾಖೆಗೆ, ಪರಿಸರವನ್ನು ಹಾಳು ಮಾಡ್ತಿರುವ ಅರಣ್ಯ ಇಲಾಖೆಗೆ, ಬೆಟ್ಟ ಪ್ರಾಧಿಕಾರಕ್ಕೆ, ಬೆಟ್ಟ ಪ್ರಾಧಿಕಾರಕ್ಕೆ, ಬೆಟ್ಟ ಪ್ರಾಧಿಕಾರಕ್ಕೆ, ಸರ್ಕಾರ ಸರ್ಕಾರಕ್ಕೆ, ಅವೈಜ್ಞಾನಿಕ ಕಾಮಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಪ್ರಾಧಿಕಾರಕ್ಕೆ, ಅವೈಜ್ಞಾನಿಕ ಕಾಮಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಪ್ರಾಧಿಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಅರಣ್ಯ ಇಲಾಖೆಗೆ, ಅರಣ್ಯ ಇಲಾಖೆಗೆ, ಅವೈಜ್ಞಾನಿಕ ಕಾಮಗಾರಿಗೆ, ಅವೈಜ್ಞಾನಿಕ ಕಾಮಗಾರಿಗೆ, ಮೈಸೂರಿನ ಜನಪ್ರತಿನಿಧಿಗಳಿಗೆ, ಮೈಸೂರಿನ ಜನಪ್ರತಿನಿಧಿಗಳಿಗೆ, ಮೈಸೂರಿನ ಜನಪ್ರತಿನಿಧಿಗಳಿಗೆ, ಅವೈಜ್ಞಾನಿಕ ಕಾಮಗಾರಿಗೆ, ಅವೈಜ್ಞಾನಿಕ ಕಾಮಗಾರಿಗೆ.
ಸರ್, ಇವತ್ತು ಅದು ಚಾಮುಂಡಿ ಬೆಟ್ಟದಲ್ಲಿ ಯಾತಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ ಸರ್?
ಇವತ್ತು ನಾವು ಮೈಸೂರಿನಲ್ಲಿ ಅವೈಜ್ಞಾನಿಕ ಕಾಮಗಾರಿಕೆ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಅನ್ನ ದಾಸೋಹ ಹೆಸರಿನಲ್ಲಿ ಹಣ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ತಾವೆಲ್ಲ ನೋಡಿರ್ಬೋದು, ಈಗಾಗಲೇ ಬೆಟ್ಟ ಆ ನೀವು ನಂದಿ ಗ್ರಾಮ ನಂದಿ ಕಡೆ ಬಂದಾಗ ಅಲ್ಲಿ ಮಣ್ಣೆಲ್ಲ ಸೌದು ಸೌದು ಬೆಟ್ಟ ಕುಸಿತಾ ಇದೆ. ಅಂತದ್ರಲ್ಲಿ ಇವನು ಆರು ಅಡಿ ಏಳು ಅಡಿ ಪಿಲ್ಲರ್ ಹೊಡಿತಾ ಇದ್ದಾರೆ. ಪಿಲ್ಲರ್ ಹೊಡೆದಾಗ ಏನಾಗುತ್ತೆ, ಎಲ್ಲ ತುಸು ಮಂಡಲ ಆಚೆ ಬರ್ತದೆ, ಬೆಟ್ಟ ಕುಸಿಯೋ ಅವಕಾಶ ಇದೆ. ಇಲ್ಲಿ ಯಾರು ಅನ್ನ ದಾಸೋಹ ಮಾಡಿ ಅಂತ ಮೈಸೂರಿನ ಸಾರ್ವಜನಿಕರಾಗ್ಲಿ ಕರ್ನಾಟಕ ಜನತೆ ಆಗ್ಲಿ ಯಾರು ಕೂಡ ಕೇಳಿರ್ಲಿಲ್ಲ. ಇಲ್ಲಿ ಬಂದಿರುವಂತ ಯಾರೋ ಪ್ರಾಧಿಕಾರದ ಅಧ್ಯಕ್ಷ ಯಮ್ಮ ಹಣ ಲೂಟಿ ಮಾಡೋಕ್ಕೋಸ್ಕರ ಇಲ್ಲ ಯಮ್ಮ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಕಳೆದ ಇದ್ದಂತ ಸಂಸದರು ಏನೋ ಇಪ್ಪತ್ತು ಕೋಟಿ ಇಪ್ಪತ್ತೆರಡು ಕೋಟಿನ ಇಲ್ಲಿಗೆ ಸ್ಯಾಂಕ್ಷನ್ ಮಾಡಿದಾರಂತೆ. ಅದು ಬೇರೆ ಬೇರೆ ಕೆಲಸಕ್ಕೆ ಮಾಡಿದ್ರು, ಈ ಕಾಮಗಾರಿ ಮಾಡೋಕ್ಕಿಂತ ಮಾಡಿರಲಿಲ್ಲ. ಆ ಹಣನ ಇವರು ಈ ರೀತಿ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಈ ಕಾಮಗಾರಿ ಅವಶ್ಯಕತೆ ಇಲ್ಲ. ಈಗಾಗಲೇ ಈ ಜಾಗ ಕಿಷ್ಕಿಂದೆ ಆಗಿದೆ. ಇಲ್ಲಿ ರಥಯಾತ್ರೆ ಆದಾಗ ಇವೆಲ್ಲ ಜನ ತುಂಬ್ಕೋತಾರೆ. ಈಗ ಈಗ ಏನಾಗತ್ತೆ ಅಂದ್ರೆ ರಥ ಇದು ಏನಪ್ಪಾ ಅಂತ ತೇರ್ ಬಂದಾಗ ಜನ ಎಲ್ಲಿ ನಿಂತ್ಕೊತಾರೆ, ಆಮೇಲೆ ಆಷಾಢ ಮಾಸ ಎಲ್ಲಿ ನಿಂತ್ಕೊತಾರೆ, ಶುಕ್ರವಾರ ಭಾನುವಾರ ಬಂದಾಗ ಎಲ್ಲಿ ನಿಂತ್ಕೊತಾರೆ ಜನ, ಇದೆಲ್ಲ ಗೊತ್ತಾಗಲ್ವ ಸರ್ಕಾರಕ್ಕೆ? ಓಲೆ ಈ ಯಾರೋ ಈ ಅಮ್ಮ ಬಂದ್ಬಿಟ್ಟು ಜಿಲ್ಲಾ ಪ್ರಾಧಿಕಾರ ಮಂಡಳಿ ಬಂದ್ಬಿಟ್ಟು ಈ ಅಮ್ಮನ ಕೈಗೊಂಬೆ ಅಂತ ಇವತ್ತು ಜಿಲ್ಲಾ ಉಸ್ತುವಾರಿಗಳು ಇದಾರೆ ಅಂದ್ರೆ ನಾಚಿಕೆ ನಾಚಿಕೆ ಆಗ್ಬೇಕು. ಇವತ್ತು ಇದು ಸಾರ್ವಜನಿಕ ಸಭೆ ಕರಿಬೇಕಾಯ್ತು. ಅದಲ್ಲದೆ ಗ್ರಾಮ ಪಂಚಾಯತಿಲೇ ಯಾವ ಒಬ್ಬ ಸದಸ್ಯನು ಇದ್ರ ವಿರುದ್ಧ ಒಂದು ದನಿ ಎತ್ತಿಲ್ಲ. ಅವರೆಲ್ಲ ಏನಾಗಿದೆ ಅಂದ್ರೆ ಇಲ್ಲಿ ಯಾರು ಬರ್ತಾರೆ ಹೊರಗಡೆಯಿಂದ ಅವ್ರಿಗೆ ದರ್ಶನಕ್ಕೆ ಬಿಡ್ಸೋದು, ದುಡ್ಡು ಇಸ್ಕೊಳ್ಳೋದು, ಈ ತರ ಕೆಲಸಗಳು ಮಾಡ್ತಾ ಇದಾರೆ. ಇಲ್ಲೆಲ್ಲ ಅಧಿಕಾರಿಗಳೆಲ್ಲ ಏನಾಗಿದೆ ಅಂದ್ರೆ ದುಡ್ಡಿನ ಲೂಟಿ. ಇಲ್ಲಿ ಬ್ರೋಕರ್ಗಳು ಇಟ್ಕೊಂಡಿದ್ದಾರೆ, ಬ್ರೋಕರ್ ದುಡ್ಡ ತಗೊಂಡು ಇದ್ ಮಾಡೋದು ಆ ರೀತಿ ಆಗಿದೆ ಹೊರತು ಕಾಡನ್ನ ಉಳಿಸ್ಬೇಕು ಅನ್ನೋ ಅರಣ್ಯ ಮೌಲ್ಯಕ್ಕೂ ಇಲ್ಲ. ಇವತ್ತು ಸ ಬೆಟ್ಟ ಸುತ್ತಮುತ್ತ ಎಲ್ಲ ಮನೆ ಹೇಳ್ತಾವೆ, ದಿನ ಮನೆ ಹೇಳ್ತಾ ಇರ್ತವೆ. ಆದ್ರೆ ಅರಣ್ಯ ಇಲಾಖೆ ಇದಕ್ಕೂ ತಮ್ಮ ಸಂಬಂಧ ಇಲ್ಲ ಅನ್ಕೊಂಡಿದ್ದಾರೆ. ಇವತ್ತು ಕಾಡು ಪ್ರಾಣಿಗಳೆಲ್ಲವೇ ನಾಡಿಗೆ ಬರ್ತಾವೆ. ಎಲ್ಲ ಉತ್ತರಹಳ್ಳಿ, ಗುಂಡೂರಾವ್ ನಗರ ಈ ಕಡೆ ಚಿತ್ರಗಳು ಕಾಣಿಸ್ಕೊತಾವೆ. ಇದ್ರ ಬಗ್ಗೆ ಅವ್ರು ಯಾವತ್ತೂ ಕೂಡ ಇದು ಮಾಡಿಲ್ಲ. ಬರೀ ಕಾಮಗಾರಿ ಎಷ್ಟು ಕಮಿಷನ್ ಬರ್ತದೆ, ಈ ಕಮಿಷನ್ ಅಂತ ಇದ್ದಾರೆ. ಇವತ್ತು ಸರ್ಕಾರ ಗ್ಯಾರಂಟಿ ಕೊಟ್ಬಿಟ್ಟು ಎಲ್ಲೆಲ್ಲಿ ಸಿಗ್ತದೆ, ಎಲ್ಲೆಲ್ಲಿ ದುಡ್ಡು ಬರ್ತಾ ದುಡ್ಡೆಲ್ಲ ಹೊಳೆ ಅಂತ ಮಾಡ್ತಿದೆ. ಇವತ್ತು ಕೇಂದ್ರ ಸಂಸದರು ದಯವಿಟ್ಟು ನಾವು ಮನವಿ ಮಾಡ್ತಾ ಇದೀನಿ, ಈ ದುಡ್ಡ ಬೇರೆ ಕಡೆ ಹಾಕಿ ತಾವು ಮನ್ಸ್ಮಟ್ರಿ ಆಗತ್ತೆ, ತಮಗೂ ಬರುವಂತದ್ದು ಇದು, ತಾವು ಇದಕ್ಕೆ ತುಂಬಾ ನೀಡಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಬೆಟ್ಟದಲ್ಲಿ ಇವಾಗ ಯಥಾಸ್ಥಿತಿಲಿ ಇರ್ಲಿ ಅಂತ ನೀವು ಹೇಳ್ತೀರಾ?
ಯಥಾಸ್ಥಿತಿ ಹೆಂಗಿದೆ ಹಂಗಿರ್ಲಿ. ಈಗಾಗಲೇ ನೋಡಿ ಮೂರ್ ಅಡಿ ತೆಗೆದಿದ್ದಾರೆ, ಈಗ ಅಲ್ಲಿ ನಾಲ್ಕೈದು ಅಡಿ ತೆಗಿದ ಪಿಲ್ಲರ್ ಹಾಕೊಂಡಿದ್ದಾರೆ. ಈಗ ಇವತ್ತು ನನಗೆ ಬಹಳ ಬೇಸರ ಏನಪ್ಪಾ ಅಂದ್ರೆ, ಇವತ್ತು ಪತ್ರಿಕೆಯಲ್ಲಿ ಯಾವ್ದೋ ಪತ್ರಿಕೆಯಲ್ಲಿ ಬಂದಿದೆ ನ್ಯಾಯಾಲಯ ಈ ಕಾಮಗಾರಿ ಮಾಡಿ ಮುಂದೆ ಮಾಡಬೇಡಿ ಅಂತ. ಇದು ಯಾವ ತರ ಗೊತ್ತಾಗ್ತಾ ಇಲ್ಲ. ನಾನು ಇವತ್ತು ನಾವ್ ಹೇಳ್ತಾ ಇರೋದು ಕಾಮಗಾರಿನೇ ಮಾಡಬೇಡಿ ಅಂತ. ಆದ್ರೆ ಇವತ್ತು ಯಾವ್ದೋ ಒಂದು ಪತ್ರಿಕೆಯಲ್ಲಿ ಹೋಗ್ಬಿಟ್ಟು ಬಹಳ ಬೇಸರ ಆಯ್ತು. ದಯವಿಟ್ಟು ನ್ಯಾಯಾಲಯದವರು ಇನ್ನೊಂದ್ಸಲ ಪರಿಶೀಲನೆ ಮಾಡ್ಬೇಕು, ಈ ಕಾಮಗಾರಿಗೆ ಅವಕಾಶ ಮಾಡ್ಕೋಬಾರ್ದು ಅಂತ ನಾವು ಹೇಳಕ್ ಇಷ್ಟಪಡ್ತೇವೆ.